ಬಿಸಿಯೂಟ ತಯಾರಕರ ಹೋರಾಟಕ್ಕೆ ಏನೇ ಬರಲಿ, ನಮ್ಮ ಬೇಡಿಕೆಗಳು ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ. ಸರ್, ನಮ್ದೀಗ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಈ ಮಹಿಳೆಯರು ಈ ಒಂದು ಯೋಜನೆಯಲ್ಲಿ ಅಡಿಗೆಯವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಬಹಳ ಅತ್ಯಂತ ಕಡಿಮೆ ಗೌರವ ಸಂಭಾವನೆ ಇದೆ. ಇಲ್ಲಿ ಮುಖ್ಯ ಅಡಿಗೆಯವರಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಮತ್ತೆ ಸಹಾಯಕ ಅಡಿಗೆಯವರಿಗೆ ಕಾಮನ್ ಆಗಿ ಮೂರು ಸಾವಿರದ ಆರುನೂರು ರೂಪಾಯಿ ಇದೆ. ನಾವು ಹಲವಾರು ವರ್ಷಗಳಿಂದ ನಾವು ನಮ್ಮ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಅವಾಗ ಐನೂರು, ಇನ್ನೂರು, ಮುನ್ನೂರು ಈ ಥರ ನಮಗೆ ಜಾಸ್ತಿ ಮಾಡಿದ್ದಾರೆ ವಿನಃ ನಾವು ಏನು ಒಂದು ಕನಿಷ್ಠ ಕೂಲಿಯನ್ನ ಇವ್ರಿಗೆ ಕೊಡಬೇಕು, ಅವರ ಜೀವನ ನಿರ್ವಹಣೆ ಮಾಡೋದಕ್ಕೆ ಅಂತ ನಾವೇನು ಒತ್ತಾಯ ಮಾಡ್ತಾ ಇದ್ವಿ. ಆದರೆ ಆಳ್ತಕ್ಕಂಥ ಸರ್ಕಾರಗಳು ಬರೇ ಅವರಿಗೆ ತಿಳಿದಷ್ಟು ಏನೋ ನಾವು ಭಿಕ್ಷೆ ಕೊಡ್ತಾ ಇದ್ದೇವೇನೋ ಅನ್ನೋ ರೀತಿಯಲ್ಲಿ ಈ ಒಂದು ದುಡಿತಕ್ಕಂಥ ಮಹಿಳೆಯರನ್ನ ಕಡೆಗಣಿಸ್ತಾ ಬಂದಿದ್ದಾರೆ. ಕಳೆದ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಇವ್ರಿಗೇನು ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು ರೂಪಾಯಿ ಇದೆ, ಇದರ ಬದಲಾಗಿ ನಾವು ಕಾಮನ್ ಆಗಿ ಇವ್ರಿಗೆ ಆರು ಸಾವಿರ ರೂಪಾಯಿ ವೇತನವನ್ನ ಕೊಡ್ತೀವಿ. ಆಮೇಲೆ ನಿವೃತ್ತಿಯಾಗಿ ಹೋಗ್ತಕ್ಕಂಥ ಮಹಿಳೆಯರಿಗೆ ನಾವು ಎರಡು ಲಕ್ಷ ರೂಪಾಯಿ ಇಡುಗಟ್ಟನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮನ್ನ ಎ I T C ಮುಖಂಡನ ಕರೆದು ಬೆಳಗಾಂ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ನಮ್ಮ ಜೊತೆ ಮಾತನಾಡಿ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು. ಆದ್ರೆ ಆರನೇ.